ಕರ್ನಾಟಕದಲ್ಲಿ ಯಾವ ಸರ್ಕಾರ ಬಂದರೂ ಕೂಡ ಬರೀ ಆಶ್ವಾಸನೆಗಳನ್ನು ಕೊಡುವಂತಹ ಕೆಲಸಗಳನ್ನು ಮಾತ್ರ ಮಾಡ್ತಾರೆ, ಬೇರೆ ಏನೂ ಮಾಡೋದಿಲ್ಲ. ಇಲ್ಲಿ ಶಾದಿ ಭಾಗ್ಯ ಆಯಿತು, ಅನ್ನ ಭಾಗ್ಯ ಆಯಿತು, ಟಿಕೆಟ್ಗಳನ್ನು ಫ್ರೀಯಾಗಿ ಕೊಡುವಂತಹ ಭಾಗ್ಯವೂ ಆಯಿತು, ಎಲ್ಲವೂ ಆಯಿತು. ಆದರೆ ಪೊಲೀಸರು, ಗೃಹ ಇಲಾಖೆಗೆ ಸಂಬಂಧಪಟ್ಟಂಥ ಪೊಲೀಸ್ ಇಲಾಖೆ ಏನಿದೆ ಅಲ್ಲಿ ಯಾವುದೇ ರೀತಿಯ ಭಾಗ್ಯಗಳಿಲ್ಲ. ಆದರೆ ಕಾಂಗ್ರೆಸ್ ಸರ್ಕಾರ ಎಲೆಕ್ಷನ್ ಎದುರಿಸೋಕ್ಕಿಂತ ಮುಂಚೆ ತನ್ನ ಪ್ರಣಾಳಿಕೆಯನ್ನು ಹೊರಗೆ ಬಿಡುತ್ತೆ. ಆ ಪ್ರಣಾಳಿಕೆಯಲ್ಲಿ ಪೊಲೀಸರಿಗೆ, ನೀವು ನನ್ನ ಕೈಯಲ್ಲಿದೆ ಅನಿಸುತ್ತೆ, ಈ ನೋಡಿ, ಈ ಒಂದು ಕೈಯಲ್ಲಿದ್ದಂಥ ಒಂದು ಈ ಲೆಟರ್ ಅಂದರೆ ಇದು ಕಾಂಗ್ರೆಸ್ ಸರ್ಕಾರ ಪ್ರಣಾಳಿಕೆಯನ್ನು ಹೊರಡಿಸಿರ್ತಕ್ಕಂಥದ್ದು. ಪೊಲೀಸರಿಗೆ ನಾವು ಐದು ಸಾವಿರದಷ್ಟು ಅಮೌಂಟ್ಗಳನ್ನು ಕೊಡ್ತೇವೆ ನೈಟ್ ಶಿಫ್ಟ್ ಮಾಡಿದವರಿಗೆ ಅನ್ನೋದನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ. ಮತ್ತು ಅದೇ ಅಲ್ಲದೆ ಹನ್ನೆರಡು ತಿಂಗಳು ಅಂದರೆ ವರ್ಷಕ್ಕೆ ಒಂದು ಬಾರಿ ಒಂದು ತಿಂಗಳ ಸ್ಯಾಲ್ರಿಯನ್ನು ಕೂಡ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆದರೆ ಇಲ್ಲಿ ಯಾವುದೇ ರೀತಿ ಸ್ಯಾಲ್ರಿಗಳನ್ನು ಕೊಟ್ಟಿಲ್ಲ, ಏನೂ ಮಾಡಿಲ್ಲ. ಇಲ್ಲಿ ಐದು ಸಾವಿರದ ಅಮೌಂಟು ಕೂಡ ಯಾವ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ಗಾಗಿರ್ಬೋದು ಅಥವಾ ಹೆಡ್ ಕಾನ್ಸ್ಟೇಬಲ್ಗಾಗಿರ್ಬೋದು ಅಥವಾ ಎ ಎಸ್ ಐಗಾಗಿರ್ಬೋದು, ಯಾರಿಗೂ ತಲುಪಿಲ್ಲ. ನಿಜಕ್ಕೂ ಇದು ಬೇಸರದ ಸಂಗತಿ. ಇಲ್ಲಿ ಐದು ಸಾವಿರದಲ್ಲೇ ಜೀವನವನ್ನು ಕಟ್ಟಿಕೊಳ್ಳೋರು ಸಾವಿರಾರು ಜನ ಇದ್ದಾರೆ. ಹತ್ತಿಪ್ಪತ್ತು ರೂಪಾಯಿಗೂ ಕೂಡ ಕೈ ಒಡ್ಡಬೇಕಾದಂಥ ಅನಿವಾರ್ಯತೆಯು ಕೂಡ ಪೊಲೀಸರಿಗೆ ಬಂದಿದೆ. ಆದರೂ ಕೂಡ ಸರ್ಕಾರ ಬರೀ ಬೊಗಳೆ ಮಾತುಗಳನ್ನು ಆಡುವಂತಹ ಕೆಲಸಗಳನ್ನು ಮಾಡಿದೆ. ಇಲ್ಲಿ ಐದು ಸಾವಿರ ಕೊಡ್ತೀನಿ, ಎಲ್ಲಿ ಐದು ಸಾವಿರ ಬಂತು? ಜನರಿಗೆಲ್ಲ ಕೊಟ್ರಿ, ಸಾರ್ವಜನಿಕರಿಗೆ ಏನು ಬೇಕು ಅದೆಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಟ್ರಿ. ಎಷ್ಟೇ ಸಾಲ ಆಗಲಿ ಸೂಲ ಆಗಲಿ ಅಥವಾ ತೆರಿಗೆಗಳನ್ನು ಜನರ ಮೇಲೆ ಹೇರುವಂಥ ಕೆಲಸಗಳೇ ಆಗಲಿ, ಇನ್ನೂ ಕೂಡ ಪ್ರ ಏನು ಭಾಗ್ಯ ಅನ್ನೋದು ಹಾಗೆ ಜೀವಂತವಾಗಿ ಉಳ್ಕೊಂಡಿದೆ. ಇಲ್ಲಿ ಯಾಕೆ ಸ್ವಾಮಿ ಈ ರೀತಿಯಾದಂಥ ಸಮಸ್ಯೆ ಆಗ್ತಾ ಇದೆ? ಪೊಲೀಸ್ ಇಲಾಖೆ ಅಂದ್ರೆ ಅಷ್ಟು ನಿಕೃಷ್ಟನ? ಒಂದು ಬಾರಿ ಆದರೂ ಅದ್ರ ಬಗ್ಗೆ ಗಮನ ಹರಿಸ್ಬೋದಲ್ಲ. ಸಾವಿರಾರು ಸಂಖ್ಯೆಯಲ್ಲಿ ಪೊಲೀಸ್ನವರಿದ್ದಾರೆ, ಅವರ ಕುಟುಂಬ ಇದೆ. ಒಂದು ಐದು ಸಾವಿರದಷ್ಟು ಅಮೌಂಟ್ಗಳನ್ನು ನಾನು ಕೊಡ್ತೀನಿ ಅಂತ ಹೇಳಿ ಭಾಷೆ ಕೊಟ್ಟ ಮೇಲೆ ಅಥವಾ ಆಶ್ವಾಸನೆ ಕೊಟ್ಟ ಮೇಲೆ ಇಂಥ ಒಂದು ರೀತಿಯಲ್ಲಿ ಈ ರೀತಿಯಾಗಿ ಸಮಸ್ಯೆಗಳನ್ನು ಮಾಡೋದು ಅಥವಾ ಹಣವನ್ನು ಕೊಡದೆ ಹೀಗೆ ಮರೆಮಾಚುವಂಥ ಕೆಲಸಗಳನ್ನು ಯಾಕೆ ಮಾಡ್ತೀರಿ? ಇದು ಎಷ್ಟರ ಮಟ್ಟಿಗೆ ಸರಿ? ಇದನ್ನು ಆದಷ್ಟು ಬೇಗ ಸರ್ಕಾರ ಗಮನ ಹರಿಸಲೇಬೇಕು. ಇಲ್ಲ ಅಂತ ಹೇಳಿದ್ರೆ ಸಮಸ್ಯೆಗಳು ಕಟ್ಟಿಟ್ಟು ಬುತ್ತಿ. ಏನು ಪ್ರತಿ ಬಾರಿಯೂ ಕೂಡ ಮೋಸ ಮಾಡ್ಬೋದು ಅಂತೇಳಿ ಹೇಳಿ ಎಣಿಸ್ಕೋಬೋದು. ಆದರೆ ಒಂದಲ್ಲ ಒಂದು ದಿವಸ ನೆಕ್ಸ್ಟ್ ಲೆವೆಲ್ಗೆ ಅವರು ಕೂಡ ಮುಂದೆ ಹೋರಾಟಕ್ಕೆ ಬರ್ಬೋದು. ಸರ್ಕಾರ ಆದವರು ತಮ್ಮ ಸೇವೆಯನ್ನು, ತಮ್ಮ ಮನೆಯ ಗೇಟನ್ನು ಕಾಯೋಕೆ, ತಮ್ಮನ್ನು ಕಾಯೋಕೆ ಇಟ್ಕೊಂಡಂಥ ಪೊಲೀಸರಿಗೆ ಇಂತಹ ಒಂದು ಕೆಲಸಗಳನ್ನು ಮಾಡ್ತಾ ಇದ್ದಾರೆ, ಅನ್ಯಾಯವನ್ನು ಮಾಡ್ತಾ ಇದ್ದಾರೆ ಅಂದರೆ ಎಷ್ಟರ ಮಟ್ಟಿಗೆ ಸರಿ? ನಿಜಕ್ಕೂ ಕೂಡ ನೋವಾಗತ್ತೆ ರೀ. ಐದು ಸಾವಿರದಷ್ಟು ಅಮೌಂಟ್ಗಳನ್ನು ಕೊಡೋಕ್ಕಾಗಿಲ್ಲ, ಇರೋದೇ ಒಂದು ಲಕ್ಷ ಎರಡು ಲಕ್ಷದಷ್ಟು ಜನ, ಅವರಿಗೆಲ್ಲ ಪೊಲೀಸ್ ಇಲಾಖೆಯವರಿಗೆ ನೇರವಾಗಿ ಕೊಟ್ಟರೆ ಏನು ಸಮಸ್ಯೆ ಆಗುತ್ತೆ? ಇಲ್ಲಿ ಸಮಸ್ಯೆ ಆಗ್ತಾ ಇದ್ರೂ ಕೂಡ ಇದ್ರ ಬಗ್ಗೆ ಗಮನ ಹರಿಸುವಂಥ ಕೆಲಸಗಳು ಮಾಡ್ತಾ ಇಲ್ಲ. ಅವರು ಕಾನೂನು ಸುವ್ಯವಸ್ಥೆ ಕಾಪಾಡಬೇಕು, ತಮ್ಮ ಮನೆಯ ಗೇಟನ್ನು ಕಾಯಬೇಕು, ಎಲ್ಲ ರೀತಿಯಲ್ಲೂ ಕೂಡ ಸಮಸ್ಯೆಗಳಿಗೆ ಪರಿಹಾರವನ್ನು ಸೂಚಿಸಬೇಕು. ಯಾವುದೋ ಒಂದು ಇನ್ಸಿಡೆಂಟ್ ಆಗುತ್ತೆ, ತಕ್ಷಣಕ್ಕೆ ನಾಳೆನೇ ಅರೆಸ್ಟ್ ಮಾಡಬೇಕು ಅಂತ ಹೇಳ್ತೀರಿ. ಆಯಿತು, ಅದಕ್ಕೆಲ್ಲ ಸಹಕಾರ ಅಥವಾ ಸಲಹೆಗಳನ್ನು ನೀಡುವಂತಹ ಕೆಲಸಗಳನ್ನು ಮಾಡಲ್ಲ. ಬರೀ ಹೇಳೋ ಸೂಚಿಸುವಂಥ ಕೆಲಸಗಳು ಯಾರು ಬೇಕಾದರೂ ಮಾಡ್ತಾರೆ. ಆದರೆ ಅದೇ ರೀತಿಯಾಗಿ ನಡೆದುಕೊಂಡು ಹೋಗುವಂಥ ಕೆಲಸವನ್ನು ಪೊಲೀಸ್ ಇಲಾಖೆ ಮಾಡ್ತಾ ಇದೆ. ಆದಷ್ಟು ಬೇಗ ಇದ್ರ ಬಗ್ಗೆ ಗಮನ ಹರಿಸಬೇಕು. ಐದು ಸಾವಿರದಷ್ಟು ಅಮೌಂಟ್ಗಳು ಅವರ ಅಕೌಂಟ್ಗೆ ಬಂದು ತಲುಪಲೇಬೇಕು. ಇಲ್ಲ ಅಂತ ಹೇಳಿದ್ರೆ ಸಾಕಷ್ಟು ಸಮಸ್ಯೆಗಳಾಗ್ತವೆ. ಆ ಸಮಸ್ಯೆಯನ್ನ ಸರ್ಕಾರನೂ ಕೂಡ ಎದುರಿಸಬೇಕಾಗುತ್ತೆ.